ದೇವೇಗೌಡರು ಕುಟುಂಬ ಖರೀದಿ ಮಾಡ್ತೀನಿ ಅಂತ ಹೇಳಿಲ್ಲ ಕುಮಾರಸ್ವಾಮಿಯವರು ಮುಸಲ್ಮಾನ್ ಓಟ್ ನನಗೆ ಬೇಕಾಗಿಲ್ಲ ಮುಸಲ್ಮಾನ್ ಸಮಾಜ ಮುಸಲ್ಮಾನು ನಾನು ಅವ್ರ ಹೋಗಂಗೂ ಇಲ್ಲ ನಾನು ಅವ್ರ ಓಟ್ ಹೋಗಿ ಕೇಳೋಕ್ಕೂ ಇಲ್ಲ ನನ್ನ ಮುಸ್ಲಿಮ್ ಓಟ್ ಬೇಕಾಗಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದೆ ಅದು ವಿಡಿಯೋ ಸಮೇತ ನಾನು ತೋರಿಸಿದ್ದೆ ನಾನು ಆ ಹಿನ್ನೆಲೆಯಲ್ಲಿ ಚನ್ನಪಟ್ಟಣದಲ್ಲಿ ನಾನು ಹೇಳಿದೆ ನೀವು ಮುಸಲ್ಮಾನ್ ಓಟ್ ಬೇಡ ಅಂತ ಹೇಳ್ಬಿಟ್ಟು ನೀವು ಈಗ ಮುಸಲ್ಮಾನ್ನ ದುಡ್ಡು ಕೊಡ್ತಾ ಕೊಡ್ತಾಯಿದ್ದಿಲ್ಲ ಎಷ್ಟು ಮಟ್ಟಿಗೆ ಸರಿ ಅದು ಏನು ತಿಳ್ಕೊಂಡಿದ್ದೀರಾ ಮುಸಲ್ಮಾನ್ ನೆನ್ನೆ ಅವ್ರು ಹೇಳಿದ್ದಾರೆ ಮುಸಲ್ಮಾನ್ ಪಂಚರ್ ಹಾಕೋರು ವೆಲ್ಡಿಂಗ್ ಮಾಡೋರು ಅಂತ ಇಲ್ಲಿ ಲಘುವಾಗಿ ಮಾತಾಡಿದ್ದಾರೆ ಮುಸಲ್ಮಾನ್ ಸಮಾಜ ಬಗ್ಗೆ ಅದು ಪಂಚರ್ ಹಾಕೋರು ವೆಲ್ಡಿಂಗ್ ಮಾಡೋರು ತವ ಏನಕ್ಕೆ ಹೋಗ್ರಿ ಮಾತಾ ಕೇಳ್ತೀರಾ ನೀವು ಅದು ನನ್ನ ಪ್ರಶ್ನೆ ನಿನ್ನೆನೂ ಹೇಳಿದ್ದಾರೆ ಅವರು ವೆಲ್ಡಿಂಗ್ ಮಾಡೋರು ಪಂಚರ್ ಹಾಕೋರು ಎಲ್ಲ ಆಯ್ತಪ್ಪ ನಮ್ಮ ಸಮಾಜ ಭಾಳ ಬಡ್ತಾನೆ ಕೂಲಿ ಮಾಡೋರು ವೆಲ್ಡಿಂಗ್ ಮಾಡೋರು ಪಂಚರ್ ಮಾಡೋರು ನಾವೆಲ್ಲ ನೀವು ಹೋಗವಂಥವ ಏನಿಗೆ ಒಟ್ಟು ಕೇಳ್ತಾಯಿದ್ದೀರಾ ನೀವು ಅದು ನನ್ನ ಪ್ರಶ್ನೆ ಕುಮಾರಸ್ವಾಮಿಗೆ ಅದೇ ಪ್ರಶ್ನೆ ನನ್ನದು ಈಗ ಅವರೇ ಓಟ್ ಬೇಡ ಅಂತ ಹೇಳ್ದಾದ್ಮೇಲೆ ನಾವು ಹೆಂಗೆ ಓಟ್ ಕೊಡೋದು ನಾವು ಆಮೇಲೆ ನೆನ್ನೆನೂ ಹೇಳೋದು ಅಗತ್ಯ ಇರಲಿಲ್ಲ ಅವರು ಕುಮಾರಸ್ವಾಮಿ ಅವ್ರನ್ನ ನೆನ್ನೆನೂ ಅವರು ಮುಸಲ್ಮಾನ್ ಸಮಾಜ ಪಂಚರ್ ಹಾಕೋರು ವೆಲ್ಡಿಂಗ್ ಮಾಡೋರು ಹೌದು ಸ್ವಾಮಿ ನಾ ಭಾಳ ಬರ್ತಾನೆ ನಾವು ಪಂಚರ್ ಹಾಕೋರೆ ವೆಲ್ಡಿಂಗ್ ಮಾಡೋರೆ ಕೂಲಿ ಮಾಡೋರು ಮತ್ತು ಏನು ಅಗತ್ಯ ಏನಿದೆ ನಿಮಗೆ ದೇವೇಗೌಡರು ಕುಟುಂಬ ಖರೀದಿ ಮಾಡ್ತೀನಿ ಅಂತ ಹೇಳಿಲ್ಲ ಕುಮಾರಸ್ವಾಮಿಯವರು ಮುಸಲ್ಮಾನ್ ಓಟ್ ನನಗೆ ಬೇಕಾಗಿಲ್ಲ ಮುಸಲ್ಮಾನ್ ಸಮಾಜ ಮುಸಲ್ಮಾನು ನಾನು ಅವ್ರ ಹೋಗಂಗೂ ಇಲ್ಲ ನಾನು ಅವ್ರ ಓಟ್ ಹೋಗಿ ಕೇಳೋಕ್ಕೂ ಇಲ್ಲ ನನ್ನ ಮುಸ್ಲಿಮ್ ಓಟ್ ಬೇಕಾಗಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದೆ ಅದು ವೀಡಿಯೋ ಸಮೇತ ನಾನು ತೋರಿಸಿದ್ದೆ ನಾನು ಆ ಹಿನ್ನೆಲೆಯಲ್ಲಿ ಚನ್ನಪಟ್ಟಣದಲ್ಲಿ ನಾನು ಹೇಳಿದೆ ನೀವು ಮುಸಲ್ಮಾನ್ ಓಟ್ ಬೇಡ ಅಂತ ಹೇಳಿಬಿಟ್ಟು ನೀವು ಈಗ ಮುಸಲ್ಮಾನನ್ನ ದುಡ್ಡು ಕೊಟ್ಟು ಕೊಡ್ತಾ ಇದ್ದಿಲ್ಲ ಎಷ್ಟು ಮಟ್ಟಿಗೆ ಸರಿ ಅದು ಏನು ತಿಳ್ಕೊಂಡಿದ್ದೀರಾ ಮುಸಲ್ಮಾನ್ ನೆನೆ ಅವರು ಹೇಳಿದ್ದಾರೆ ಮುಸಲ್ಮಾನ್ ಪಂಚರ್ ಹಾಕೋರು ವೆಲ್ಡಿಂಗ್ ಮಾಡೋರು ಅಂತ ಇಲ್ಲಿ ಲಘುವಾಗಿ ಮಾತಾಡಿದ್ದಾರೆ ಮುಸಲ್ಮಾನ್ ಸಮಾಜದ ಬಗ್ಗೆ ಅದು ಪಂಚರ್ ಹಾಕೋರು ವೆಲ್ಡಿಂಗ್ ಮಾಡೋರು ಅಥವಾ ಏನಿಗೆ ಹೋಗ್ರಿ ಮಾತಾ ಕೇಳ್ತೀರಾ ನೀವು ನಾನು ಅದು ನನ್ನ ಪ್ರಶ್ನೆ ನೆನ್ನೆನೂ ಹೇಳಿದ್ದಾರೆ ಅವರು ವೆಲ್ಡಿಂಗ್ ಮಾಡೋರು ಪಂಚರ್ ಹಾಕೋರು ಎಲ್ಲ ಆಯ್ತಪ್ಪ ನಮ್ಮ ಸಮಾಜ ಭಾಳ ಬಡ್ತಾನೆ ಕೂಲಿ ಮಾಡೋರು ವೆಲ್ಡಿಂಗ್ ಮಾಡೋರು ಪಂಚರ್ ಮಾಡೋರು ನಾವೆಲ್ಲ ನೀವು ಹೋಗಿ ಅವ್ನು ಏನಿಗೆ ಓಟ್ ಇದ್ದೀರಾ ನೀವು ಅದು ನನ್ನ ಪ್ರಶ್ನೆ ಕುಮಾರಸ್ವಾಮಿಗೆ ಅದೇ ಪ್ರಶ್ನೆ ನಂದು ಈಗ ಅವರೇ ಓಟ್ ಬೇಡ ಅಂತ ಹೇಳ್ದಾದ್ಮೇಲೆ ನಾವು ಹೆಂಗೆ ಓಟ್ ಕೊಡೋದು ನಾವು ಆಮೇಲೆ ನೆನ್ನೆನೂ ಹೇಳೋದಾಗತ್ತೆ ಇರಲಿಲ್ಲ ಅವ್ರು ಕುಮಾರಸ್ವಾಮಿ ಅವ್ರನ್ನ ನೆನ್ನೆನೂ ಹೇಳಿದ್ದಾರೆ ಅವರು ಮುಸಲ್ಮಾನ್ ಸಮಾಜ ಪಂಚರ್ ಹಾಕೋರು ವೆಲ್ಡಿಂಗ್ ಮಾಡೋರು ಹೌದು ಸ್ವಾಮಿ ನಾವು ಭಾಳ ಬಡ್ತಾನ ಲ ಪಂಚರ್ ಹಾಕೋರೆ ವೆಲ್ಡಿಂಗ್ ಮಾಡೋರೆ ಕೂಲಿ ಮಾಡೋರು ಮತ್ತು ಏನು ಅಗತ್ಯ ಏನಿದೆ ನಿಮಗೆ